ಡಾಕ್ಟರ್ ಎಲ್ಲ ಏನ್ ಹೇಳ್ತಾರೆ, ಚೆನ್ನಾಗಿ ನೀರ್ ಕುಡಿಬೇಕು ಅಂತಾರೆ. ಆಗಿನ ಕಾಲದವ್ರು ಯಾರಾದ್ರೂ ಒಬ್ರು ಏಜ್ ಆಗಿರೋರು ಇತ್ತು ಅಂದ್ರೆ ನೀರ್ ಕುಡಿಯಕ್ಕೆ ಕೊಡಲ್ಲ. ದಿನ ಪೂರ್ತಿ ಒಂದೇ ಗ್ಲಾಸಲ್ಲಿ ನೀರ್ ಕುಡಿಬೇಕು, ನೀರ್ ಮೈ ಆಗೋಗುತ್ತೆ, ಗಟ್ಟಿ ಆಗಲ್ಲ ಅಂತ ಹೇಳ್ತಾರೆ. ಸೊಂಟಕ್ ಬಟ್ಟೆ ಕಟ್ಬೇಕು, ಗ್ರಿಪ್ಪು ಸಿಗುತ್ತೆ ನಮ್ಗೆ, ಭುಜಕ್ಕೆ ಗ್ರಿಪ್ ಸಿಗುತ್ತೆ, ಹೊಟ್ಟೆ ಗ್ರಿಪ್ ಸಿಗುತ್ತೆ, ಬೆ ಸೊಂಟಕ್ಕೆ ಗ್ರಿಪ್ ಸಿಗುತ್ತೆ. ಈಗ ಎಳಿಬೇಕು, ಎಳೆದ್ರೆ ನಮ್ ಭುಜ ಟೈಟ್ ಬರುತ್ತೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮೆಂತೆ ಮುದ್ದೆ ಆ ಮಾಡಿ, ಸಾರು ಮಾಡಿ, ಅದಕ್ಕೊಂದು ರಾಯ್ತ ಮಾಡಿ ಹೇಗ್ ಮಾಡೋದು ಅಂತ ತೋರಿಸಿದ್ದೆ. ಈಗ ಅದ್ರಲ್ಲಿ ಸ್ವೀಟು, ಒಂದೊಂದ್ ಮಕ್ಳು ಸಾರಲ್ಲಿ ತಿನ್ನೋದಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಇದು ನಾನ್ ಮಾಡಿರೋದೇ ಮೆಚೂರ್ಡ್ ಆಗಿರೋ ಹೆಣ್ಮಕ್ಳು, ಆಮೇಲೆ ಬಾಣ್ತಿದಿರ್ಗೆ ಅಂತ ಹೇಳಿ. ಯಾವಾಗ್ಲೂ ನಾವು ಸಾರು ಕೊಡಕ್ಕಾಗಲ್ಲ, ಬೇಳೆ ಹಾಕ್ಬಾರ್ದು. ಬಾಣ್ತಿದಿರ್ಗೆ ಬೇಳೆ ಉಪಯೋಗಿಸೋದೇ ಇಲ್ಲ. ಆ ಒಬ್ರೊಬ್ರು ಒಂದೊಂದ್ ಕಡೆ ಒಂದೊಂದ್ ತರ ಇರುತ್ತೆ ನಿಜವಾಗ್ಲೂ, ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ತುಂಬಾ ಕಡೆ ಒಂದೊಂದ್ ಅಡ್ಗೆ ಒಬ್ರೊಬ್ರು ಒಬ್ರೊಬ್ರು ತುಂಬಾ ನೀರ್ ಕುಡಿ, ಈಗ ಹೇಳೋದು ಡಾಕ್ಟರ್ ಎಲ್ಲ ಏನ್ ಹೇಳ್ತಾರೆ, ಚೆನ್ನಾಗಿ ನೀರ್ ಕುಡಿಬೇಕು ಅಂತಾರೆ. ಆಗಿನ ಕಾಲದವ್ರು ಯಾರಾದ್ರೂ ಒಬ್ರು ಏಜ್ ಆಗಿರೋರು ಇತ್ತು ಅಂದ್ರೆ ನೀರ್ ಕುಡಿಯಕ್ಕೆ ಕೊಡಲ್ಲ. ದಿನ ಪೂರ್ತಿ ಒಂದೇ ಗ್ಲಾಸಲ್ಲಿ ನೀರ್ ಕುಡಿಬೇಕು, ನೀರ್ ಮೈ ಆಗೋಗುತ್ತೆ, ಗಟ್ಟಿ ಆಗಲ್ಲ ಅಂತ ಹೇಳ್ತಾರೆ. ಸೊಂಟಕ್ ಬಟ್ಟೆ ಕಟ್ಬೇಕು. ನಾನ್ ನೋಡಿ ಅವಾಗೆಲ್ಲ ನಾನ್ ತುಂಬಾ ಸೊಂಟಕ್ ಬಟ್ಟೆ ಕಟ್ತಾ ಇದ್ದೆ. ನಾನು ಇವಾಗ್ಲೂ ಒಂದು ತಗೊಂಡಿದ್ದೀನಿ ಫುಲ್ಲು, ನಾನು ತೋರಿಸ್ತೀನಿ. ಫುಲ್ಲು ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ಬೆನ್ನು ತುಂಬಾ ನೋವು ಬರ್ತಾ ಇತ್ತು. ಹಾಗಾಗಿ ಒಂದು ನಾನು ಆನ್ಲೈನ್ ಅಲ್ಲಿ ಒಂದು ತರಿಸ್ಕೊಂಡಿದ್ದೀನಿ. ಬೆನ್ನಿಗೂ ಮತ್ತೆ ಹೊಟ್ಟೆಗೆ ಎರಡಕ್ಕೂ ಗ್ರಿಪ್ ಸಿಗುತ್ತೆ. ನಾನು ಮನೇಲಿ ಕೂತ್ಕೊಂಡು ಕೆಲಸ ಮಾಡುವಾಗೆಲ್ಲ ಅದನ್ನ ಹಾಕೊಂಡಿರ್ತೀನಿ. ಅದೇನು ಅಂತ ತೋರಿಸ್ತೀನಿ, ವಿಡಿಯೋ ಲಾಸ್ಟಲ್ಲಿ ತೋರಿಸ್ತೀನಿ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ಆಮೇಲೆ ಇವಾಗ ಸ್ವೀಟು, ಮುದ್ದೆಲೆ ಸ್ವೀಟು, ಮೆಂತೆ ಮುದ್ದೆಲಿ ಸ್ವೀಟು ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ನಿಜ ಹೇಳ್ತೀನಿ, ಇಷ್ಟಿಷ್ಟು ದಪ್ಪ ಆದ್ರು ಒಂದಿಷ್ಟೇ ಇಷ್ಟು ದಪ್ಪ ಮಕ್ಳಿಗೆ ಮಾಡ್ಕೊಡಿ, ಎಲ್ಲ ಮಕ್ಳಿಗೂ ಮಾಡ್ಕೊಡಿ. ಸಣ್ಣ ಮಕ್ಕಳಿಂದ ಹಿಡಿದು ಇವಾಗ ಒಂದ್ ವರ್ಷ ತಿನ್ನಕ್ ಶುರು ಮಾಡ್ತಾರಲ್ಲ ಆ ಮಕ್ಳಿಗೆಲ್ಲ ಇಷ್ಟಿಷ್ಟಪ್ಪ ಇಷ್ಟಿಷ್ಟಪ್ಪ ಅಂತ ಮಾಡ್ಕೊಡಿ. ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಮುಂದೆ ಅವ್ರು ಗಟ್ಟಿ ಆಗ್ತಾರೆ. ಇವಾಗ ಏನು ಇಲ್ಲ, ಬರೇ ಪಿಜ್ಜಾ ಬರ್ಗರು ಅವು ಇವು ಆಳು ಮುಳು ತಿನ್ಕೊಂಡು ಮೈಯಲ್ಲಿ ಏನೂ ಶಕ್ತಿ ಇರಲ್ಲ. ಹಾಗಾಗಿ ಈ ಮೆಂತೆ ಮುದ್ದೆ ಮಾಡ್ಕೊಟ್ರೆ ಸೊಂಟಕ್ ಭದ್ರ ಮತ್ತೆ ಕಾಲ್ ನೋವು, ಮಂಡಿ ನೋವು ಎಲ್ಲದಕ್ಕೂ ಒಳ್ಳೇದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಜನ ಗೊತ್ತಿರುತ್ತೆ ಮೆಂತೆ ಮುದ್ದೆ ಮಾಡ್ತಾ ಇರ್ತಾರೆ, ತುಂಬಾ ಜನ ಮಾಡ್ತಿರ್ತಾರೆ. ಮಾಡದೇ ಇರೋರ್ಗೆ ಈ ವಿಡಿಯೋ ಅಷ್ಟೇನೆ ನಾನು ಹೇಳ್ತಿರೋದು. ಇವಾಗ ಮೆಂತೆ ಮುದ್ದೆಲಿ ಸ್ವೀಟ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವಾಗ ಇದು ಮೂರನೇ ದಿವಸಕ್ಕೆ ಮೂರನೇ ಬ್ಯಾಚ್ ಮಾಡಿದ್ದು. ಅದೇನಾಗುತ್ತೆ, ನಾವು ಕಾಲ್ ಕಿಲೋನೇ ಪ್ಯಾಕ್ ಮಾಡೋದು. ಕಾಲ್ ಕಿಲೋ ಪ್ಯಾಕ್ ಮಾಡಿದ್ಮೇಲೆ ಇಷ್ಟು ಉಳ್ದಿರೋದನ್ನ, ಇದು ಕಾಲ್ ಕಿಲೋ ಇರಲ್ವಲ್ಲ, ಅದನ್ನೆಲ್ಲ ನನಗೆ ಕೊಟ್ಬಿಡ್ತಾಳೆ ನೋಡಿ. ಇದು ಇದು ರಾಗಿ ಅಂಬ್ಲಿ, ಇದು ಇದು ಬಾರ್ಲಿ ಗಂಜಿ, ಈ ತರ ಎಲ್ಲ ಏನ್ ಮಾಡ್ತಾಳೆ, ಕಾಲ್ ಕಿಲೋ ಆಗದೆ ಇರೋದೆಲ್ಲ ನನಗ್ ಕೊಡ್ತಾಳೆ, ನೀವು ತಗೊಳ್ಳಿ ನೀವು ತಗೊಳ್ಳಿ ಅಂತ ಹೇಳಿ. ಇವಾಗ ಇದು ಮೆಂತೆ ಮುದ್ದೆಗೆ ಸ್ವೀಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮತ್ತೆ ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಮಾಮೂಲಿ ಮುದ್ದೆ ಮಾಡಿ ಸಾರು ಮಾಡೋದು, ಅದನ್ನೆಲ್ಲರೂ ನೋಡಿದ್ದೀರಾ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಈ ಏಜಲ್ಲಿ ಯಾಕೆ ಯೂಟ್ಯೂಬ್ ಮಾಡಿದೆ ಏನು ಅಂತ ಒಂದಲ್ಲ ಒಂದಿನ ಟೈಮ್ ಬರುತ್ತೆ ಹೇಳೋದಕ್ಕೆ, ಖಂಡಿತ ಅವಾಗ ತಿಳಿಸ್ತೀನಿ. ನಾನು ಆ ಟೈಮ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ನಿಮ್ಮ ಹತ್ರ ನಾನು ಹೇಳ್ಕೊಬೇಕು ಅಂತ ನಾನು ಕಾಯ್ತಾ ಇದ್ದೀನಿ. ಸದ್ಯದಲ್ಲೇ ನಾನು ಆ ವಿಡಿಯೋ ಬರುತ್ತೆ. ಹಾಗಾಗಿ ನನಗೆ ಒಂದು ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋ ನೋಡಿ. ನಂದು ಹತ್ತು ಸಾವಿರ ಸಾರಿ ಹತ್ತು ಲಕ್ಷ ಸಬ್ಸ್ಕ್ರೈಬರ್ ಆದಾಗ, ನಂದು ಇವಾಗ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಇದೆ. ಹತ್ತು ಲಕ್ಷ ಸಬ್ಸ್ಕ್ರೈಬರ್ ಆಗಿ ನನಗೆ ಗೋಲ್ಡನ್ ಬಟನ್ ಬಂದಾಗ ನಂದು ಯಾಕೆ ನಾನು ಯೂಟ್ಯೂಬಿಗೆ ಬಂದೆ, ಯಾಕೆ ಒಂಟಿಯಾಗಿದ್ದೀನಿ ಅನ್ನೋದನ್ನ ನಾನು ಹೇಳ್ತೀನಿ. ಅಲ್ಲಿವರೆಗೂ ಸ್ವಲ್ಪ ನನಗೆ ಟೈಮ್ ಕೊಡಿ. ನೀವೆಲ್ಲರೂ ಆದಷ್ಟು ಬೇಗ ಎಲ್ರಿಗೂ ಶೇರ್ ಮಾಡಿ. ನನ್ನ ಹತ್ತು ಲಕ್ಷ ಸಬ್ಸ್ಕ್ರೈಬರ್ ಆಯಿತು ಅಂದಿದ ತಕ್ಷಣ ನಾನು ಖಂಡಿತ ನಾನು ಹೇಳ್ತೀನಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಇವಾಗ ಮೆಂತೆ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಇಷ್ಟು ಬೆಲ್ಲ ತಗೊಂಡಿದ್ದೀನಿ. ಒಂಚೂರು ಸ್ವೀಟ್ ಉಂಡೆನೇ ಇರಲಿ. ನೋಡಿ, ಇಷ್ಟು ಬೆಲ್ಲ ತಗೊಂಡಿದ್ದೀನಿ ನಾನು. ಓಕೆ, ಕೈಯಲ್ಲಿ ಹೀಗಿಡುತ್ತೆ. ಒಂದು ಮುಟ್ಟಿ ಬೆಲ್ಲ ತಗೊಂಡಿದ್ದೀನಿ. ನೋಡಿ, ಇದರಲ್ಲಿ ಹಿಟ್ಟು ತಗೊಳ್ತೀನಿ ನಾನು. ಒಂದು ಹಾಕ್ಕೊಂಡಿದ್ದೀನಿ. ಈಗ ಒಂದೂವರೆ ಒಂದೂವರೆ ಆದರೆ ಸಾಕು. ಚೆನ್ನಾಗಿ ಕುದಿ ಬರಲಿ ಅದು. ಯಾಕಂದರೆ ಬೆಲ್ಲ ನಮಗೆ ನೀರಾದ್ಮೇಲೆ ಅದು ಇದಾಗುತ್ತೆ, ನೀರಾದ್ಮೇಲೆ ನಮ್ಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ನೀರು ಕಡಿಮೆ ತೊಗೊಂಡಿದ್ದೀನಿ ನಾನು. ಮತ್ತು ನಾನು ನಮ್ಮ ಮನೇಲಿ ಒಂದು ಮುಟ್ಟಿನಕಾಯಿ ನಾಲ್ಕು ಬೀಳುತ್ತೆ. ಏನಾದರೂ ಒಂದು ತೆಗಿಯೋಕ್ಕೋದ್ರೆ ಬೀಳುತ್ತೆ. ಹಂಗಾರು ಬೇಡ, ಸ್ವಲ್ಪ ಎಲ್ಲ ಕೊಟ್ಬಿಡೋಣ ಅಂದ್ರೆ ಅಯ್ಯೋ ಯೂಟ್ಯೂಬ್ ಪಾತ್ರೆಗಳು ಬೇಕಲ್ಲ ಅಂತ ಹಂಗಂತೆಲ್ಲ ಇಟ್ಕೊಂಡಿರ್ತೀನಿ. ಹಂಗಾರು ತುಂಬ ಕೊಟ್ಬಿಟ್ಟೆ, ತುಂಬ ಅಂದರೆ ತುಂಬ ಕೊಟ್ಟೆ ನಾನು. ಏಲಕ್ಕಿ ಪುಡಿ, ಏಲಕ್ಕಿ ಪುಡಿಗೆ ನಾನು ಏನೇನು ಹಾಕ್ತೀನಿ ಅಂತ ಅಂದರೆ ಏಲಕ್ಕಿ, ಲವಂಗ, ಜ್ಯೇಷ್ಠಮಧು, ಜಾಯಿಕಾಯಿ, ಶುಂಠಿ, ಇಷ್ಟು ಒಂಚೂರು ಸಕ್ಕರೆ ಹೌದು ಅಲ್ವೋ ಅಂತೇಳಿ ಹಾಕಿ ಮಾಡಿಟ್ಕೊಂಡಿರ್ತೀನಿ. ಅದು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ, ಯಾಕಂದರೆ ನಾವು ಮಾಡ್ತಿರೋದು ಇದು ಸ್ವೀಟ್ ಅಲ್ವಾ, ಹಾಗಾಗಿ. ಈಗ ಮಾಡಿದ್ದು ನಾನು ಅದು ಅರ್ಜೆಂಟಲ್ಲಿ ವೀಡಿಯೋ ಮಾಡೋಕ್ಕೆ ಮರ್ತೋಯ್ತು. ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆ ಥರ ಒಂದ್ಸರಿ ಮಾಡಿ ಸ್ವಲ್ಪ ಮಾಮೂಲಿ ತುಪ್ಪ ಹಾಕ್ತೀನಿ. ತುಪ್ಪ ನೀವೆಷ್ಟು ಹಾಕಿದ್ರು ಒಳ್ಳೆಯದು, ಯಾಕಂದರೆ ಇದು ಬಾಣ್ತಿದಿರಿಗೆ, ಆಮೇಲೆ ಮೆಚೂರ್ಡ್ ಆಗಿರೋ ಹೆಣ್ಮಕ್ಳಿಗೆ ಎಷ್ಟು ಹಾಕಿದ್ರು ಒಳ್ಳೆಯದು. ಇದು ಸ್ವಲ್ಪ ಕುದಿ ನೋಡಿ, ಈಗ ಅದೇ ಲೋಟದಲ್ಲಿ, ಅದೇ ಅಳತೆ ಅಳತೆದ್ದು ಲೋಟದಲ್ಲಿ ಮೆಂತೆ ಹಿಟ್ಟು ತಗೊಳ್ತಾ ಇದ್ದೀನಿ. ತುಂಬ ನಾನು ಮಾಡಿದ್ದು ಮೂರು ದಿವಸಕ್ಕೇನೆ ತುಂಬ ಅಂದರೆ ತುಂಬ ಜನ ತಗೊಂಡಿದ್ದೀರಾ. ಎಲ್ರಿಗೂ thank you, ಎಲ್ರಿಗೂ ಆರೋಗ್ಯ ಸಿಗಲಿ. ಹೇಗೆ ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. ನಾನು ವಾಟ್ಸಪ್ಪಲ್ಲೂ ಬಂದು ಹೇಳಿದ್ದಾಯ್ತು. ಇಷ್ಟು ನಾನು ಮೆಂತೆ ಹಿಟ್ಟು ತೊಗೊಂಡಿದ್ದೀನಿ. ಕಲಿಸ್ಕೊಂಬಿಡೋಣ, ಆಮೇಲೆ ಸ್ಟವ್ ಅಂಟಿಸ್ಕೊಳ್ಳೋಣ. ಪರ್ವ ಇವಾಗ ಸ್ಟವ್ ಸ್ಟವ್ ಅಂಟಿಸ್ಕೊಳ್ತೀನಿ ನಾನು. ಆಮೇಲೆ ಆಮೇಲೆ ಸರಿ ಆಗುತ್ತೆ, ಯಾಕಂದ್ರೆ ಬೆಲ್ಲ ಕರಗಬೇಕು. ನಾನು ಇದು ತುಂಬ ದಿವಸ ಆಯಿತು ಮಾಡಿ, ಸ್ವೀಟ್ ಮಾಡಿ ತುಂಬ ದಿವಸ ಆಯಿತು. ಇದು ಮಾಡ್ತಿದ್ದೆ, ಸಾರಿಗೆ ಯಾವಾಗಲೂ ಮಾಡ್ಕೊತಿದ್ದೆ, ಸ್ವೀಟ್ ಮಾಡಿರಲಿಲ್ಲ. ನಿಮ್ಮಿಂದ ನಾನು ತಿಂದಂಗಾಯ್ತು ಸ್ವೀಟು. ಮೊದಲೇ ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಇದು ಮಾಡಿ, ಸಾರಿಗೆ ಮಾಡೋದು ಮಾಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಮಾಡಿ. ಸ್ವಲ್ಪ ಸ್ವಲ್ಪ ಇದನ್ನ ಒಂದು ಸ್ವಲ್ಪ ಮಾಡಿ, ಒಂದು ಚಿಕ್ಕ ಮುದ್ದೆ ಮಾಡಿ, ನಿಮ್ಗೆ ಆಮೇಲೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಮಾಡ್ಕೊಳ್ಬೋದು. ಬೆಲ್ಲ ಕರಗಿದ್ರೆ ಸ್ವಲ್ಪ ಅದು ನೀರಾಗುತ್ತೆ, ಏನು ಗಂಟು ಬರಲ್ಲ. ಅದನ್ನು ಒಂದು ನಿಮಿಷ ಕೈ ಆಡ್ತಾ ಇರಬೇಕು. ತುಂಬ ಒಳ್ಳೆಯದು, ಮೋಷನ್ ಪ್ರಾಬ್ಲಮ್ ಹೋಗುತ್ತೆ, ಮತ್ತೆ ಮೆಂತೆ ಹಾಲು ಜಾಸ್ತಿ ಆಗುತ್ತೆ. ಹೆಣ್ಣು ಬಾಣ್ತಿದಿರಿಗೆ ಹಾಲು ಜಾಸ್ತಿ ಆಗುತ್ತೆ ಮೆಂತೆ. ನೆಕ್ಸ್ಟು ಮೆಂತೆ ಗಂಜಿ ಮಾಡೋದು ಹೇಳ್ಕೊಡ್ತೀನಿ. ನಮ್ಮ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ, ಅದನ್ನ ಹೇಳ್ಕೊಡ್ತೀನಿ. ಯಾಕಂದರೆ ಬಾಣ್ತಿದಿರಿಗೆ ಮತ್ತು ಈ ಮೆಚೂರ್ಡ್ ಆಗಿರೋ ಮಕ್ಕಳಿಗೆ ತುಂಬ ಒಳ್ಳೆಯದು ಮೆಂತೆ ಗಂಜಿ. ನೀವು ವಿಡಿಯೋ ನೋಡೋರೆಲ್ಲ ಕಮೆಂಟ್ ಮಾಡಬೇಕು, ಚೆನ್ನಾಗಿತ್ತು ನೀವು ಮಾಡಿದ್ದು ಅಂತೆಲ್ಲ ಹೇಳಿದ್ರೆ ನನಗೂ ಹುಮ್ಮಸ್ ಬರುತ್ತೆ. ನೀವೇನು ಯಾರು ಏನು ಕಮೆಂಟ್ ಮಾಡಲ್ಲ, ಅದಕ್ಕೆ ನನಗೆ ವಿಡಿಯೋ ಬೇಕಾ ಬೇಡವಾ ಅವ್ರಿಗೆ ಅಂತ ಗೊತ್ತಾಗಲ್ಲ. ನೀವು ಮಾಡೋದಕ್ಕೆ ನನಗೊಂದು ಹುಮ್ಮಸ್ ಕೊಟ್ಟರೆ ನಾನು ಮಾಡ್ತೀನಿ ಅಲ್ವಾ. ಬಳೆ ಹೇಗಿದೆ, ಈ ಬಳೆ ಹೇಗಿದೆ, ಡೈಮಂಡ್ ಬಳೆ. ಲಾಸ್ಟಲ್ಲಿ ನಾನು ಅದು ಬೆನ್ನು ಗ್ರಿಪ್ಪು ಮತ್ತು ಸೊಂಟದ ಗ್ರಿಪ್ಪು ತೊಗೊಂಡಿರೋದು ನಾನು ತೋರಿಸ್ತೀನಿ ನೋಡಿ. ಏನು ಒಂಚೂರು ಮುದ್ದೆ ಆಗಿಲ್ಲ. ಈಗ ಸಣ್ಣ ಉರಿ, ಜೋರು ಉರಿ ಇಟ್ಕೊಂಡಿದ್ದೆ, ಸಣ್ಣ ಉರಿಲಿ ಒಂದು ನಿಮಿಷ ಇಟ್ಕೊಂಡ್ಬಿಟ್ಟು ಮುಚ್ಚಿಡ್ತೀನಿ.
ಒಂದು ನಿಮಿಷ ಆಗಲಿ ಇದು. ಅದು ಸಣ್ಣ ಉರಿಲಿ ಇಟ್ಟಿದ್ದೀನಿ. ಈಗ ಅದು ಗ್ರಿಪ್ ಇರೋದು ತೋರಿಸ್ತೀನಿ ನಾನು. ನೋಡಿ, ನನ್ನ ಆರೋಗ್ಯ ಪೌಡರು ನಾನು ಮಾಡ್ತಿರೋದೆಲ್ಲ ತಗೊಂಡು ಹೊಟ್ಟೆ ಎಷ್ಟು ಸಣ್ಣ ಆಗಿದೆ ಹ್ಞೂ ನೀವೇ ನೋಡ್ಬೋದು. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಆರ್ಡ್ರ್ ಕೊಡಿ. ಮತ್ತು ಇದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಖಂಡಿತ ನಾನು ಇದನ್ನು ಹಾಕ್ಕೊಂಡೆ ಇವಾಗ ಕೂತ್ಕೊಳ್ಳೋದು, ಕೆಲಸ ಮಾಡೋದು ಎಲ್ಲ ತುಂಬ ಚೆನ್ನಾಗಿದೆ. ನನಗೆ ನನ್ನ ಫ್ರೆಂಡ್ ಹೇಳಿದ್ಲು, ಹಾಗಾಗಿ ನನಗೆ ತುಂಬ ಅನುಕೂಲ ಆಯಿತು. ಅಯ್ಯ, ಸಿಹಿ ಮುದ್ದೆ ಹಾಕೋ ಒಳಗಡೆ ಇದೊಂದು ವಿಡಿಯೋ ಮಾಡಿಬಿಡೋಣ ಅಂತ. ಎಲ್ರಿಗೂ ಅನುಕೂಲ ಆಗುತ್ತೆ. ಜಾಸ್ತಿ ಏನು ದುಡ್ಡಿಲ್ಲ ಇದು, ಮತ್ತು ಇದು ಯಾವುದು ಪ್ರಮೋಷನ್ನು ಅಲ್ಲ. ದಯವಿಟ್ಟು ಪ್ರಮೋಷನ್ ಅಂತ ತಿಳ್ಕೊಬೇಡಿ. ನೋಡಿ, ಸೀರೆ ಉಟ್ಟ ಎಲ್ಲ ಹೊರಗಡೆ ಹೋದಾಗ ಕಷ್ಟ, ಆದರೆ ಸೀರೆ ಉಟ್ಟಾಗ ಅಲ್ಲ, ಮನೇಲಿ ಇದ್ದಾಗ ಹೊಟ್ಟೆಗೂ ಗ್ರಿಪ್ ಇತ್ತು. ಇದನ್ನ ಈಗ ಎಳಿಬೇಕು. ಎಳೆದ್ರೆ ನಮ್ಮ ಭುಜ ಟೈಟ್ ಬರುತ್ತೆ, ತುಂಬ ಭುಜ ನೋವು. ಅದಕ್ಕೋಸ್ಕರ ಇದು ನನ್ನ ಫ್ರೆಂಡ್ ಹೇಳಿದ್ಲು, ತುಂಬ ಚೆನ್ನಾಗಿದೆ, ತರಿಸ್ಕೊ. ನೋಡಿ, ಭುಜನೂ ಟೈಟ್ ಬರುತ್ತೆ, ಇಲ್ಲಿ ಹೊಟ್ಟೆಗೂ ಟೈಟ್ ಬರುತ್ತೆ, ಹಿಂದೆ ಈ ಥರ ಬರುತ್ತೆ. ಕಾಣಿಸ್ತಿದ್ಯಾ? ಹಾಂ, ಈ ಥರ ಬರುತ್ತೆ. ತುಂಬ ಅಂದರೆ ನಿಜವಾಗ್ಲೂ ಥರ ಟೈಟಾಗಿ ಕೆಳಗಾಕ್ಬೇಕು. ಟೈಟ್ ನಾನು ಹಾಕ್ಕೊಂಡೆ ಕೂತ್ಕೊಂಡೆ ಕೆಲಸ ಮಾಡು. ತುಂಬ ಚೆನ್ನಾಗಿದೆ, ಜಾಸ್ತಿ ಏನು ದುಡ್ಡಿಲ್ಲ, ಕಡಿಮೆನೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಆ ಲಿಂಕಿಂದ ಹೋಗಿ ನೀವು ತೊಗೊಳ್ಬೋದು. ಯಾವುದು ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ. ಇವಾಗ ಮುದ್ದೆ ಏನಾಯಿತು ನೋಡೋಣ ಬನ್ನಿ. ಹೀಗೆ ಇತ್ತು, ಮುದ್ದೆ ಮಾಡ್ತೀನಿ ಬನ್ನಿ. ನೋಡಿ, ಹತ್ರದಿಂದ ತೋರಿಸ್ತೀನಿ ಹೇಗೆ ಬಂತು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರ ಬಂತು. ಇದು ಆಗಿದೆ. ಈಗ ಆಫ್ ಮಾಡ್ಕೊಳ್ತೀನಿ.
ನಮ್ಮ ಮನೆ ಹತ್ರ ತುಂಬ ಸೌಂಡು ಅಂತ ಹೇಳಿ ಮೈಕ್ ಹಾಕೊಂಡು ಇವಾಗ ಮಾ ವಿಡಿಯೋಗಳು ಮಾಡ್ತಾ ಇರೋದು ನಾನು. ತುಂಬ ಗಾಡಿ ಸೌಂಡು, ಇಲ್ಲೊಂದು ಮನೆ ಕಟ್ತಾ ಇದ್ದಾರೆ, ಅಲ್ಲಿ ಟೈಲ್ಸ್ ಎಲ್ಲ ಇದು ಮಾಡ್ತಾರಲ್ಲ, ಜುಯ್ ಅಂತ ಸೌಂಡು ಅಂತ ಮೈಕ್ ಹಾಕೊಳ್ದೆ ಹೋಗಿ ಮುದ್ದೆ ಮಾಡೋದೆಲ್ಲ ಮಾಡಿದ್ದೀನಿ. ಆದರೆ ಅದ್ರದ್ದು ಸೌಂಡ್ ಇಲ್ಲ, ವಿಡಿಯೋ ಹಾಕಿರ್ತೀನಿ, ದಯವಿಟ್ಟು ಕ್ಷಮಿಸಿ. ನೋಡಿ ಈ ಥರ ಇರುತ್ತೆ. ಇದನ್ನು ಈ ಥರ ಸ್ವಲ್ಪ ಸ್ವಲ್ಪ ಕೈ ಸ್ವಲ್ಪ ತುಪ್ಪ ಹಾಕಿರ್ತೀರಲ್ವ, ತುಪ್ಪ ಹಾಕಿ ನೀವು ಕಚ್ಚಿ ಆದರೂ ತಿನ್ಬೋದು, ಇಲ್ಲ ನುಂಗಿದ್ರೆ ಒಳ್ಳೇದು. ಮಕ್ಳಿಗಾದ್ರೆ ನುಂಗಿಸಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು. ಇದು ನಾವು ಮೆಂತೆನೂ ಅಂಟು, ಉದ್ದಿನ ಕಾಳು ಅಂಟು, ಗೋಧಿನೂ ಸ್ವಲ್ಪ ಅಂಟು, ಹಾಗಾಗಿ ಕೈಗೆ ಈ ಥರ ಮೆತ್ಕೊಳ್ತಾ ಇದೆ. ಬೆಂದಿದೆ, ಬೆಂದಿಲ್ಲ ಅಂತ ತಿಳ್ಕೊಂಬೇಡಿ, ಬೆಂದಿದೆ. ಆದರೆ ತುಂಬ ಸೊಂಟಕ್ಕೆ ಎಲ್ಲದಕ್ಕೂ ಒಳ್ಳೆಯದು. ನನಗೆ ಎಷ್ಟಿಷ್ಟ ಗೊತ್ತಾ ಇದು, ಏನೋ ಸ್ವೀಟ್ ತಿಂದಂಗೆ ಆಗುತ್ತೆ ನಾವು. ಹ್ಞೂ ನೀವು ಒಂದ್ಸರಿ ಮಾಡಿ ನೋಡಿ. ನಾನು ಹೇಳೋದು ಇಷ್ಟೇ ದಪ್ಪ ಮಾಡಿ, ಸಾರಲ್ಲೂ ಮಾಡ್ಕೊತೀನಿ, ಇದು ಮಾಡ್ಕೊಡಿ. ಯಾವ್ದು ಮಕ್ಕಳು ಇಷ್ಟಪಡ್ತಾರೆ ಅದನ್ನು ಮಾಡಿ. ನಾನು ಹೇಳೋದೇನು ಗೊತ್ತಾ, ಇವಾಗ ತೋರಿಸ್ತೀನಿ ನಾನು ನೋಡಿ. ಈ ಥರ ಮಾಡ್ಕೊಳ್ಳಿ, ಸ್ವಲ್ಪ ಕೈ ಒದ್ದೆ ಮಾಡಿ ಈ ಥರ ಮಾಡಿದ್ರೆ, ಮಾಡಿಬಿಟ್ಟು ಫೋರ್ಕ್ ಬರುತ್ತಲ್ಲ, ನಾವು ಹಿಂಗೆ ಹಣ್ಣನ್ನೆಲ್ಲ ಚುಚ್ಕೊಂಡು ತಿಂತೀವಲ್ಲ, ಆ ಫೋರ್ಕಲ್ಲಿ ಹಾಕ್ಬಿಟ್ಟು ಅವ್ರಿಗೆ ಕೊಡಿ, ಎಮ್ಮಿ ಎಮ್ಮಿ ಆಗಿರುತ್ತೆ ಅಂತ. ಇಲ್ದಿದ್ರೆ ಡಿಸ್ ಡಿಸೈನ್ ಫೋರ್ಕ್ ಸಿಗುತ್ತೆ, ಅದ್ರಲ್ಲಿ ಹಾಕ್ಕೊಡಿ. ಇಲ್ಲ ಐಸ್ ಕ್ರೀಮ್ ಕಡ್ಡಿಗಳು ಬರುತ್ತೆ, ಅದ್ರಲ್ಲಿ ಹಾಕ್ಕೊಡಿ. ಈ ಥರ ಡಿಸ್ ಡಿಸೈನ್ ಹಾಕ್ಕೊಡಿ, ಮಕ್ಕಳು ಅವಾಗ ಇಷ್ಟಪಟ್ಟು ತಿಂತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹೌದೋ ಅಲ್ವೋ ಅಂತ ಚೂರು ಕಹಿ ಇರುತ್ತೆ ಬಿಟ್ರೆ ಒಂಚೂರು ಕಹಿ ಇರಲ್ಲ, ಅಷ್ಟು ಎಮ್ಮೆಯಾಗಿರುತ್ತೆ. ಯಾರಿಗಾದ್ರು ಬೇಕಾದ್ರೆ ಸ್ಕ್ರೀನ್ ಮೇಲೆ ಆರ್ಡ್ರ್ ನಂಬರ್ ಇರುತ್ತೆ, ಆರ್ಡ್ರ್ ಕೊಡಿ. ಮತ್ತು ಇದು ಎಷ್ಟು ಚೆನ್ನಾಗಿದೆ ನೋಡಿ, ನಿಂತ್ಕೊಂಡು ತೋರಿಸ್ತೀವಿ, ಎಷ್ಟು ಚೆನ್ನಾಗಿದೆ. ನಾನು ಮನೇಲಿ ಇರ್ಬೇಕಾದ್ರೆ ಆಚೆ ಹೋದಾಗೆಲ್ಲ ಹಾಕ್ಕೊಳ್ಳಲ್ಲ, ಇನ್ನೂರೆಂಟು ಜನಕ್ಕೆ ನೂರೆಂಟು ಪ್ರಶ್ನೆ ಹೇಳ್ಬೇಕು, ಏನಾಯಿತು ಏನಾಯಿತು ಅಂತ. ಅದಕ್ಕೆ ಗೇಟಿಂದ ಆಚೆ ಹೋದ್ರೂ ಹಾಕ್ಕೊಳ್ಳಲ್ಲ ನಾನು, ಮನೇಲಿದ್ರೆ ಮಾತ್ರ ಹಾಕ್ಕೊಳ್ತೀನಿ. ಇದ್ರೊಳಗಡೆ ಒಂದು ಟೀ ಶರ್ಟ್, ನೈಟಿ ಒಳಗಡೆ ಆದರೆ ಟೀ ಶರ್ಟ್ ಹಾಕ್ಕೊಂಬಿಡ್ತೀನಿ. ಟೀ ಶರ್ಟ್ ಹಾಕ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ನೈಟಿ ಹಾಕ್ಕೊಳ್ತೀನಿ. ಈ ಥರ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ನೋಡಿ, ಗ್ರಿಪ್ಪು ಸಿಗುತ್ತೆ ನಮಗೆ.
ಭುಜಕ್ಕೆ ಗ್ರಿಪ್ ಸಿಗುತ್ತೆ, ಹೊಟ್ಟೆಗೆ ಗ್ರಿಪ್ ಸಿಗುತ್ತೆ, ಬೆ ಸೊಂಟಕ್ಕೆ ಗ್ರಿಪ್ ಸಿಗುತ್ತೆ. ನನಗೆ ಭುಜ ಬಲಗಡೆ ಭುಜನೇ ಹಿಂಗೆ ಹುರಿದು ಪ್ಯಾಕ್ ಮಾಡಿ ನಾನು ಅದಕ್ಕೆ ನನ್ನ ಫ್ರೆಂಡ್ ಹೇಳಿದ್ದು, ನಿಜವಾಗ್ಲೂ ನನಗೆ ಎಷ್ಟು ಯೂಸ್ ಆಗ್ತಾ ಇದೆ ಗೊತ್ತಾ. ಯಾರಿಗಾರು ಬೇಕಾದ್ರೆ ತೊಗೊಳ್ಳಿ, ನೀವು ತೊಗೊಂಡ್ರು ನೀವು ತೊಗೊಳ್ದೇ ಇದ್ರು ನನಗೇನು ಲಾಭ ಇಲ್ಲ. ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ ಈ ಥರ. ಹ್ಞೂ ಇವಾಗ ನಾನು ನಿಧಾನವಾಗಿ ತಿಂತೀನಿ. ಯಾರಿಗಾರು ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.